ಬೆಲೆ ಏರಿಕೆ ಮಧ್ಯೆ ಸಂಭ್ರಮದ ಗಣೇಶೋತ್ಸವ ಆಚರಣೆಗೆ ಸಿದ್ಧತೆ. ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶ. ಹಲವು ಧರ್ಮ, ಹಲವು ಭಾಷೆ ವೈವಿಧ್ಯತೆಯಿಂದ ಕೂಡಿರುವ ಭಾರತದಲ್ಲಿ ಹಬ್ಬ ಹರಿದಿನದ ಆಚರಣೆಗಳಿಗೆ ಯಾವುದೇ ಕೊರತೆ ಇಲ್ಲ. ಇದಕ್ಕೆ ಸ್ಫೂರ್ತಿ ಎಂಬಂತೆ ಭಾದ್ರಪದ ಮಾಸದ ಚೌತಿಯ ದಿನದಂದು ವಿಘ್ನ ವಿನಾಶಕ ಎಂದು ಕರೆಯಲ್ಪಡುವ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಸಕಲ ಸಿದ್ಧತೆ ಕಾರ್ಯಗಳು ನಡೆಯುತ್ತಿವೆ. ಗಣಪತಿ ಪೂಜೆಗೆ ಸಂಬಂಧಿಸಿದಂತೆ ಹೂವು, ಹಣ್ಣು, ತರಕಾರಿ ಮತ್ತಿತರ ಆಹಾರಗಳ ಬೆಲೆ ಏರಿಕೆ ಮಧ್ಯೆ ನಗರದ ಪ್ರಮುಖ ವೃತ್ತಗಳಾದ ಗಾಂಧಿ ವೃತ್ತ, ಮಹಾವೀರ ವೃತ್ತ ಹಾಗೂ ಗಣೇಶ ವೃತ್ತಗಳಲ್ಲಿ ಅತ್ಯಂತ ಜನಸಂದಣಿಯಿಂದ ಕೂಡಿದ್ದು, ವ್ಯಾಪಾರ ವಹಿವಾಟುಗಳು ಭರ್ಜರಿಯಾಗಿ ಜರುಗುತ್ತಿರುವುದು ಕಂಡುಬಂದಿತು.
ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ದಶರಥ್, ಮಂಜುನಾಥ್ ಗುಡ್ ಲಾನೂರ್ ಮತ್ತಿತರರು ಆಚರಣೆ ಕುರಿತು ಮಾತನಾಡಿದರು.
ಧರ್ಮ ಜನರನ್ನು ಒಂದುಗೂಡಿಸುವ ಸಾಧನ ಎಂಬಂತೆ ಬಾಲಗಂಗಾಧರ ತಿಲಕರ ಒಂದು ನೇತೃತ್ವದಲ್ಲಿ ಆರಂಭಗೊಂಡಂಥ ಈ ಒಂದು ಸಾರ್ವಜನಿಕ ಗಣಪತಿ ಮಹೋತ್ಸವ ಇನ್ನೂ ಕೆಲವೇ ಕೆಲವು ತಾಸುಗಳು ಉಳಿದಿದ್ದು, ನಾಳೆ ಭಾದ್ರಪದ ಮಾಸ ಚೌತಿಯ ದಿನದಂದು ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತೆ ಗಂಗಾವತಿಯ ನಾನಾ ಭಾಗಗಳಲ್ಲಿ, ಗಂಗಾವತಿ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ನಾನಾ ಭಾಗಗಳಲ್ಲಿ ಪ್ರತಿಷ್ಠಾನ ಮಹೋತ್ಸವಕ್ಕೆ ಸಂಭ್ರಮದ ಸಿದ್ಧತೆಯಲ್ಲಿ ತೊಡಗಿದ್ದು ನಾವು ಕಾಣಬಹುದಾಗಿದೆ. ಇನ್ನು ಮುಖ್ಯವಾಗಿ ಬೆಲೆ ಏರಿಕೆಯ ಮಧ್ಯದಲ್ಲಿಯೂ ಈ ಒಂದು ಉತ್ಸವ ಸಂಭ್ರಮದಿಂದ ಆಚರಿಸಲು ನೋಡಿದರೆ ಧಾರ್ಮಿಕತೆ ಮತ್ತು ನಮ್ಮ ಸನಾತನ ಸಂಸ್ಕೃತಿ ಇನ್ನೂ ಜೀವಂತವಾಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಎಷ್ಟೇ ಕಡು ಬಡವಾಗಿರಲಿ, ತನ್ನದೇ ಆದಂಥ ಒಂದು ಪರಂಪರೆ, ಒಂದು ಸಂಸ್ಕಾರ, ಒಂದು ದೈವತ್ವ ಸಾಕ್ಷಾತ್ಕಾರ ಪಡೆದುಕೊಳ್ಳುವಲ್ಲಿ ವಿಘ್ನ ವಿನಾಶಕ ಅಂತ ಕರೆಯಲ್ಪಡುವ ಈ ಒಂದು ಮಹಾಗಣಪತಿ ಉತ್ಸವಕ್ಕೆ ಒಂದು ಎಲ್ಲರಿಗೂ ಶುಭಾಶಯನ್ನು ಕೋರ್ತಾ, ಇನ್ನು ಇತ್ತೀಚೆಗಷ್ಟೇ ನಡೆದಂಥ ಒಂದು ಧರ್ಮಸ್ಥಳ ಪ್ರಕರಣ ನೋಡಿದಾಗ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ಒಂದು ಹಿಂದೂ ಸನಾತನ ಸಂಸ್ಕೃತಿಯ ಮೇಲೆ ಒಂದು ಸವಾರಿ ಮಾಡ್ತಕ್ಕಂಥ ಪ್ರಕರಣಗಳು ಕಾಣಬಹುದಾಗಿದೆ. ಆದರೆ ದೇವರ ದಯದಿಂದ ಅವೆಲ್ಲ ವಿಫಲಗೊಂಡಿವೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಈ ಒಂದು ಗಜಾನನ ಮಹೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಹಬ್ಬಗಳು ನಮ್ಮ ಸಂಸ್ಕೃತಿಯ ಸಂಕೇತ. ಹಬ್ಬಗಳನ್ನು ಆಚರಿಸುವುದರಿಂದ ನಮ್ಮ ದೇವರನ್ನು ಮತ್ತು ನಮ್ಮ ಪೂರ್ವಜರನ್ನು, ನಮ್ಮ ಸಂಸ್ಕೃತಿಯನ್ನು ಕೂಡ ನಾವು ಫಾಲೋ ಮಾಡಿದ ಹಾಗಾಗುತ್ತೆ. ಅದರಲ್ಲೂ ಕೂಡ ಜೀವನದ ಶಿಸ್ತು ಕೂಡ ಅಳವಡಿಸಿರುತ್ತೆ ಅನ್ನುವುದು ನಮಗೆಲ್ಲ ಗೊತ್ತಿದೆ. ಹಾಗಾಗಿ ವಿಶೇಷವಾಗಿ ಈಗ ಗಣೇಶ ಹಬ್ಬ ಬಂದಿದೆ, ಮುಂದಿನ ದಿನಗಳಲ್ಲಿ ದೀಪಾವಳಿ ಇದೆ, ಸಾಕಷ್ಟು ಹಬ್ಬಗಳನ್ನು ನಾವು ನೋಡ್ತೀವಿ. ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋದು ಏನಂದರೆ ಬೆಲೆ ಏರಿಕೆ ನಮಗೆ ಭಾಳಷ್ಟು ತೊಂದರೆಯನ್ನು ನೀಡ್ತಾ ಇದೆ. ವಿಶೇಷವಾಗಿ ಒಂದು ನಾವು ಕಾಯಿಯನ್ನು ತೆಗೆದುಕೊಂಡ್ರು ಕೂಡ 40 ರೂಪಾಯಿ ಬೆಲೆ ಇದೆ. ಹೂ ಒಂದು ಮೊಳ ಹೂವಿಗೆ 60 ರೂಪಾಯಿ, 70 ರೂಪಾಯಿ ಕೊಟ್ಟು ತಗೊಳ್ಳುವಂಥ ಸಂದರ್ಭ ಇದೆ. ಎಲ್ಲರಿಗೂ ಕೂಡ ಏನಾಗಿದೆ, ಹಬ್ಬಗಳು ಮಹತ್ವ ತುಂಬ ಇವೆ, ಆದರೆ ಈ ಖರೀದಿ ಮಾಡುವಾಗ ಸಾಕಷ್ಟು ಬೆಲೆ ಏರಿಕೆ ಸಮಸ್ಯೆ ಕಾಡ್ತಾ ಇದೆ. ಹಾಗಾಗಿ ಈ ಕುರಿತು ಸರ್ಕಾರಗಳಿರ್ಬೋದು, ಇದಕ್ಕೆ ಒಂದು ಪರಿಹಾರವನ್ನು ನೀಡಬೇಕು, ಬೆಲೆಯನ್ನು ನಿಗದಿತವಾಗಿ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಇವತ್ತು ಗೌರಿ ಗಣೇಶನ ಹಬ್ಬ ಬಂದಿದೆ. ಮಾರ್ಕೆಟ್ನಲ್ಲಿ ಹೂವು, ಹಣ್ಣು, ಪೂಜೆಗೆ ಬೇಕಾಗಿರುವಂಥ ಎಲ್ಲ ಸಾಮಾನುಗಳು ಭಾಳಷ್ಟು ತುಟ್ಟಿ ಆಗಿಬಿಟ್ಟವ. ಈ ಒಂದು ತಿಂಗಳಿಂದ ಸತತವಾಗಿ ಏನು ಏನು ಮಳೆ ಬಿದ್ದಿದ್ದ ಕಾರಣಕ್ಕೆ ಗೊತ್ತಿಲ್ಲ. ಆದರೂ ನಾವು ಹಬ್ಬ ಮಾಡಲೇಬೇಕು. ಗೌರಿ ಗಣೇಶನ ಹಬ್ಬಕ್ಕೆ ಎಷ್ಟೇ ನಮಗೆ ಸಾಮಗ್ರಿಗಳು ತುಟ್ಟಿ ಆದರೂ ಕೂಡ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಕೂಡ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಈ ಸರಿ ಗಣೇಶನ ಹಬ್ಬ ಬಂದಿದೆ. ಜನರಿಗೆ ಎಂದಿನಂತೆ ಸಂಭ್ರಮದಿಂದ ಹಬ್ಬ ಮಾಡುವ ಉತ್ಸಾಹ ಇದೆ. ಆದರೆ ಬೆಲೆ ಏರಿಕೆಯಿಂದ ಜನರ ಒಂದು ಉತ್ಸಾಹಕ್ಕೆ ಸ್ವಲ್ಪ ಭಂಗ ಬಂದಂಥ ಸನ್ನಿವೇಶ ಆಗಿದೆ. ವಿಶೇಷವಾಗಿ ನಮ್ಮ ದೇಶದ ಬಹಳ ಪ್ರಮುಖ ಹಬ್ಬ ಇದು. ಜನ ಬಹಳ ಉತ್ಸಾಹದಿಂದ, ಸಂಭ್ರಮದಿಂದ ಗಣಪತಿಯನ್ನು ಆಹ್ವಾನಿಸಿಕೊಂಡು ಹಬ್ಬವನ್ನು ಆಚರಿಸ್ತಕ್ಕಂಥದ್ದು. ಮನೆ ಮನೆಗಳಲ್ಲಿ, ಬೀದಿ ಮೊಹಲ್ಲಾಗಳಲ್ಲಿ, ಪ್ರಮುಖ ಸರ್ಕಲ್ಗಳಲ್ಲಿ ವಿಶೇಷವಾದ ಗಣಪತಿಯನ್ನು ಆಚರಣೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಗಣೇಶನ ಆಚರಣೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ದೇಶದ ಧರ್ಮ, ಸಂಸ್ಕೃತಿ, ಪರಂಪರೆಯ ಪ್ರತೀಕ ಈ ಗಣೇಶನ ಹಬ್ಬ. ಈ ಹಬ್ಬದಲ್ಲಿ ಎಲ್ಲರೂ ಪಾಲ್ಗೊಂಡು ಒಂದು ಪ್ರೀತಿ, ಅಭಿಮಾನದ ಒಂದು ಭಾವವನ್ನು ಎಲ್ಲರೂ ವ್ಯಕ್ತಪಡಿಸ್ತಕ್ಕಂಥ ನಾವು ಕಾಣ್ತೀವಿ.